ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳು ಭಾಗ ಮೂರು. ಪಿಠಾಪುರಂ. ಗುರುಚರಿತ್ರೆಯ ಐದನೇ ಅಧ್ಯಾಯದಂತೆ ಆಂಧ್ರ ಪ್ರದೇಶದ ಪಿಠಾಪುರಂ ಎಂಬ ಗ್ರಾಮದಲ್ಲಿ ಅಪ್ಪಲಕ್ಷ್ಮೀ ನರಸಿಂಹರಾಜ ಹಾಗೂ ಪತ್ನಿ ಸುಮತಿ ಮಹಾಸಾಧ್ವಿ. ಒಂದು ದಿನ ಇವರ ಮನೆಯಲ್ಲಿ ಶ್ರಾದ್ದವಿತ್ತು. ಬ್ರಾಹ್ಮಣರ ಭೋಜನವಾಗಿರಲಿಲ್ಲ. ಶ್ರೀ ದತ್ತಗುರುವು ಭಿಕ್ಷುಕ ವೇಷದಿಂದ ಇವರ ಮನೆಗೆ ಭಿಕ್ಷೆಗೆ ಬಂದನು. ಸುಮತಿ ಅತಿಥಿ ದೇವೋಭವ ಎಂಬ ಭಾವನೆಯಿಂದ ಭಿಕ್ಷೆ ನೀಡಿದಳು. ದತ್ತ ಅವಳ ಭಕ್ತಿಗೆ ಮೆಚ್ಚಿ ತಮ್ಮ ನಿಜ ಸ್ವರೂಪ ತೋರಿಸಿ, ಮಾತೆ, ನಿನ್ನ ಅತಿಥಿ ಸತ್ಕಾರದಿಂದ ಸಂತುಷ್ಟನಾದೆನು, ನಿನಗೆ ಬೇಕಾದ ವರವನ್ನು ಕೇಳಿಕೋ ಎನ್ನಲು ಸುಮತಿಯು ದತ್ತನಿಗೆ ಕೈಮುಗಿದು, ನೀವು ಮಾತೇ ಎಂದಿರಿ, ಅದನ್ನು ನಿಜ ಮಾಡಿರಿ. ನನಗೆ ಇರುವ ಇಬ್ಬರು ಪುತ್ರರು ಕಣ್ಣಿಲ್ಲದವರು, ಯೋಗ್ಯ ಪುತ್ರರು ಜನಿಸಲಿಲ್ಲ. ಸತ್ಪುತ್ರರಿಲ್ಲದ ಜನ್ಮ ವ್ಯರ್ಥ. ಜ್ಞಾನವಂತ ದೇವ ಸದೃಶನಾದ ನಿಮ್ಮಂಥ ಪುತ್ರ ನನಗೆ ಜನಿಸಲಿ ಎಂದಳು. ಸುಮತಿಯ ಮಾತಿನಂತೆ ಸಂತುಷ್ಟನಾಗಿ ಮುಂದೆ ಜಗದ ಕಾರ್ಯಕ್ಕೆ ಭಕ್ತರಿಗೆ ದೀಕ್ಷೆ ಕೊಡಲು ಅವತಾರ ತಾಳಬೇಕಾಗಿದೆ ಎಂದುಕೊಂಡು, ನಿನಗೆ ನನ್ನಂಥ ಪುತ್ರನೇ ಜನಿಸುತ್ತಾನೆ, ನೀವು ಅವನ ಮಾತಿನಂತೆ ನಡೆದುಕೊಳ್ಳಬೇಕು, ಅವನು ತುಂಬಾ ಕಾಲ ನಿಮ್ಮೊಂದಿಗೆ ಇರುವುದಿಲ್ಲ, ಜ್ಞಾನ ಮಾರ್ಗ ಅವಲಂಬಿಯಾಗುವನು ಎಂದು ಹೇಳಿ ಅದೃಶ್ಯರಾದರು. ಸುಮತಿ ನಡೆದ ವೃತ್ತಾಂತವನ್ನು ಪತಿಗೆ ಹೇಳಿದಳು. ಪತಿಯು ಮಧ್ಯಾಹ್ನ ಕಾಲದಲ್ಲಿ ಅತಿಥಿಯಾಗಿ ದತ್ತಪ್ರಭು ನಾನಾ ರೂಪಗಳಲ್ಲಿ ಪ್ರತಿದಿನ ಮಾಹೂರ, ಕರವೀರಪುರ, ಪಂಚಾಳೇಶ್ವರಗಳಲ್ಲಿ ಭಿಕ್ಷೆ ಬರುವರು, ಈ ಸ್ಥಳ ಅವರ ವಾಸಸ್ಥಾನವೆಂದು ಹೇಳಿದರು. ಮುಂದೆ ಸುಮತಿ ಗರ್ಭಧರಿಸಿ ಗಂಡು ಮಗುವಿಗೆ ಜನ್ಮವಿತ್ತಳು. ಜ್ಯೋತಿಷಿ ಈ ಬಾಲಕ ಮಹಾ ತಪಸ್ವಿ ಜಗದ್ಗುರುವಾಗುವನು ಎಂದರು. ಪಾದಗಳಲ್ಲಿ ಚಿಹ್ನೆಗಳಿದ್ದುದರಿಂದ ಶ್ರೀಪಾದನೆಂದು ಹೆಸರಿಟ್ಟರು. ಬಾಲ್ಯದಲ್ಲಿಯೇ ನಾನಾ ಲೀಲೆಯನ್ನು ತೋರಿದರು. ಉಪನಯನ ಮಾಡಿದಾಗ ಬಾಲಬ್ರಹ್ಮಚಾರಿ ನಾಲ್ಕು ವೇದಗಳನ್ನು ಪಠಿಸಿದನು. ಶ್ರೀಪಾದನಿಗೆ ಮದುವೆ ಮಾಡಲು ಮಾತಾಪಿತರು ಯೋಚಿಸಿದಾಗ, ವೈರಾಗ್ಯವೇ ನನ್ನ ಹೆಂಡತಿ, ಯೋಗಶ್ರೀಯನ್ನು ನಾನು ವರಿಸಿರುವೆ, ಶ್ರೀಪಾದ ಶ್ರೀವಲ್ಲಭನೂ ನಾನೇ, ಸ್ತ್ರೀಯರು ನನಗೆ ಮಾತೃ ಸಮಾನರೆಂದು ತಂದೆಗೆ ದತ್ತನ ಮಾತುಗಳು ನೆನಪಾಗಿ ಇವನು ಅವತಾರ ಪುರುಷನೆಂದು ತಿಳಿದರು. ತಾಯಿ ಕಣ್ಣೀರು ಹಾಕುತ್ತಾ, ಮುಪ್ಪಿನ ಕಾಲದಲ್ಲಿ ನಮ್ಮನ್ನು ಸಲಹುವರ್ಯಾರು ಎನ್ನಲು ಶ್ರೀಪಾದರು ತಮ್ಮ ಅಣ್ಣಂದಿರ ಕಡೆ ನೋಡಲು ಅವರಿಬ್ಬರೂ ಆರೋಗ್ಯವಂತರಾದರು. ತಾಯಿಗೆ, ನೀವು ನನ್ನ ನೆನೆಸಿಕೊಂಡಾಗ ದರ್ಶನ ಕೊಡುವೆನು, ನಿಮಗೆ ಶ್ರೀ ವಿದ್ಯಾಧರಿ, ರಾಧಾ, ಸುರೇಖ ಎಂಬ ಹೆಣ್ಣು ಮಕ್ಕಳೂ ಜನಿಸುತ್ತಾರೆ ಎಂದು ಹೇಳಿ ಅದೃಶ್ಯರಾದರು. ಪಿಠಾಪುರವು ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿದೆ.
ಹದಿನೆಂಟು ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ವಿಶಾಲವಾದ ಕುಕ್ಕುಟೇಶ್ವರ ದೇವಾಲಯ ಆವರಣದಲ್ಲಿ ಮೊದಲಿಗೆ ಕೊಳವಿದ್ದು, ಇದು ತ್ರಿಗಯಗಳಲ್ಲಿ ಒಂದಾದ ಪಾದಗಯ ಕ್ಷೇತ್ರವಾಗಿದೆ. ಕುಕ್ಕುಟೇಶ್ವರ ದೇವಾಲಯದಲ್ಲಿ ಬಿಳಿಯ ಬಣ್ಣದ ಸ್ವಯಂಭೂ ಲಿಂಗವಿದೆ. ಸತೀದೇವಿಯ ಎಡಗೈ ಬಿದ್ದಿರುವ ಸ್ಥಳವಾಗಿದ್ದು ಆಕೆಯನ್ನು ಪುರುಹೂತಿಕಾದೇವಿ ಎನ್ನುತ್ತಾರೆ. ಇದೇ ಆವರಣದಲ್ಲಿ ಸ್ವಯಂಭೂ ದತ್ತನ ವಿಗ್ರಹವಿದೆ. ಯಾರೂ ಕೆತ್ತಿರುವುದಲ್ಲ, ದತ್ತನೇ ಕಾಣಿಸಿಕೊಂಡಿದ್ದು. ಇತರ ಕ್ಷೇತ್ರಗಳಿಗಿಂತ ಭಿನ್ನವಾಗಿ ಇಲ್ಲಿ ವಿಗ್ರಹವನ್ನು ಪೂಜಿಸಲಾಗುತ್ತದೆ. ಶ್ರೀಪಾದರ ಚರಿತ್ರೆಯಲ್ಲಿ ಇಲ್ಲಿಯ ದತ್ತನನ್ನು ಅಪ್ಪಲರಾಜರು ಪೂಜಿಸುತ್ತಿದ್ದರು ಎಂದು ಸಾಬೀತಾಗಿದೆ. ಪಕ್ಕದಲ್ಲಿ ಔದುಂಬರ ವೃಕ್ಷವಿದೆ. ಇದರ ಕೆಳಗೆ ಶ್ರೀಪಾದ ಶ್ರೀವಲ್ಲಭರ ಪಾದುಕೆಗಳಿವೆ. ಇಂದ್ರ ಸ್ಥಾಪಿಸಿದ ಪಂಚಮಾಧವ ದೇವಸ್ಥಾನಗಳಲ್ಲಿ ಕುಂತಿಮಾಧವ ದೇವಾಲಯ ಇಲ್ಲಿದೆ. ಮುಂದಿನ ಕ್ಷೇತ್ರ ಶ್ರೀಪಾದ ಸಂಸ್ಥಾನಂ. ಈ ಸ್ಥಳ ದತ್ತಾತ್ರೇಯರ ಮೊದಲ ಅವತಾರವಾದ ಶ್ರೀಪಾದ ವಲ್ಲಭರ ಜನ್ಮಸ್ಥಳವಾಗಿ ಪ್ರಮುಖ ದತ್ತಕ್ಷೇತ್ರವಾಗಿದೆ. ಬಾಪನಾಚಾರ್ಯರ ಸ್ವಗೃಹದಲ್ಲಿ ಶ್ರೀಪಾದರ ಜನ್ಮವಾಯಿತು. ಇಂದು ಶ್ರೀಪಾದ ಸಂಸ್ಥಾನವಾಗಿ ಭಕ್ತರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಇಲ್ಲಿ ಶ್ರೀಪಾದರು, ದತ್ತಾತ್ರೇಯರು ಹಾಗೂ ಶ್ರೀ ನೃಸಿಂಹ ಸರಸ್ವತಿಯವರ ವಿಗ್ರಹವಿದೆ. ಕೆಳಗೆ ಶ್ರೀಪಾದರ ಪಾದುಕೆಯಿಂದ ಪಕ್ಕದಲ್ಲಿ ಔದುಂಬರ ವೃಕ್ಷವಿದೆ. ಪೀಠಿಕಾಪುರದಲ್ಲಿ ಶ್ರೀಪಾದರು ಅದೃಶ್ಯ ರೂಪದಲ್ಲಿದ್ದು ಭಕ್ತರನ್ನು ಹರಿಸುತ್ತಿದ್ದಾರೆ. ಕಲಿಯುಗದಲ್ಲಿ ಧರ್ಮವನ್ನು ಎತ್ತಿ ಹಿಡಿಯಲು ಶ್ರೀಪಾದ ಶ್ರೀವಲ್ಲಭ ಮತ್ತು ಶ್ರೀ ನೃಸಿಂಹ ಸರಸ್ವತಿಯಾಗಿ ಅವತರಿಸಿದರು. ಮುಂದಿನ ಭಾಗದಲ್ಲಿ ಮತ್ತಷ್ಟು ದತ್ತಾತ್ರೇಯರ ನೆಲೆಸಿರುವ ಪವಿತ್ರ ಕ್ಷೇತ್ರಗಳ ಮಾಹಿತಿ.